I mean, Operation Alamelamma was a magic. ಅದನ್ನು ಮತ್ತೆ ರಿಪೀಟ್ ಮಾಡೋದಕ್ಕಂತೂ ಆಗಲ್ಲ. ಸೊ ಹಾಗಾಗಿ ನೋಡೋಣ, ಏನೋ it's not an easy genre, because ನೋಡೋದಕ್ಕೆ ಬಹಳ ಸರಳವಾಗಿರುವಂಥ ಒಂದು ಕಾಮಿಡಿ ಥರ ಕಾಣುತ್ತೆ, but it's not an easy genre to pull off. And ನನಗೆ ಯಾವಾಗಲೂ ಕಾಮಿಡಿ ಮಾಡಿದಾಗ ಡಬಲ್ ಮೀನಿಂಗ್ ಕಾಮಿಡಿ ಅಥವಾ ಯಾರನ್ನಾರು ನಿಲ್ಲಿಸಿ ಮಾತಾಡುವಂಥ ಕಾಮಿಡಿ ಅಂಥವು ಪರ್ಸ್ನಲಿ ನನಗೆ ಅದನ್ನು ಪ್ರಾಪಗೇಟ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಯಾವಾಗಲೂ ಹ್ಯೂಮರ್ ಮಾಡಿದಾಗ ಕ್ಲೀನ್ ಹ್ಯೂಮರ್ ಮಾಡಬೇಕನ್ನೋದನ್ನೇ ನಾನು ಆ, ಹುಡುಕ್ತಾ ಇರ್ತೀನಿ. ಸೊ ಆ ಟೈಮ್ನಲ್ಲಿ ನನಗೆ ಭೇಟಿಯಾಗಿದ್ದು ಆ, ಪಂಪಾಪತಿ ಬ್ರದರ್ಸ್ ಆ್ಯಕ್ಚುಲಿ. ಸೊ ಅವರು ಸಿಕ್ಕಿದಾಗ ಅವರ ಒಂದು ಹ್ಯೂಮರ್ ಸೆನ್ಸ್ ನನಗೆ ಬಹಳ ಖುಷಿ ಕೊಡ್ತಾ ಇತ್ತು. ತುಂಬ ಕ್ಲೀನಾಗಿರೋದು, ಸ್ವಚ್ಛವಾಗಿರೋದು, ಯಾರನ್ನೂ ಕೂಡ ನಿಂದಿಸ್ತಾ ಇರಲಿಲ್ಲ. ಸಾಮಾನ್ಯವಾಗಿ ಕಾಮಿಡಿ ಅಂತ ಹೇಳಿದಾಗ ಡಬಲ್ ಮೀನಿಂಗ್ ಮಾಡೋದು, ಆ, ಇಲ್ಲ ಗಂಡ ಹೆಂಡತಿ ಜೋಕ್ಸ್ ಮಾಡೋದು, ಅಥವಾ ಹುಡುಗಿರ್ನ ಬೈಯೋದು, ಹುಡುಗರ್ನ ಬೈಯೋದು, ಈ ಥರದ ಒಂದಷ್ಟು ಸೆಟ್ ಪ್ಯಾಟರ್ನ್ಸ್ ಇರುತ್ತೆ. ಇವನ್ನೆಲ್ಲ ಬಿಟ್ಟು ನಾವೇನಾದ್ರು ನಗಿಸ್ಬೇಕು ಅಂತ ಹೇಳಿದಾಗ it actually becomes a challenge. And ಅಂಥದ್ರಲ್ಲಿ ಅವರು ಅವ್ರ ಕಾಮಿಡಿ ನೋಡಿದಾಗ ನನಗೆ ಓಕೆ, ಏನೋ ಟ್ಯಾಲೆಂಟ್ ಇದೆ, ಪೊಟೆನ್ಷಿಯಲ್ ಇದೆ, let's do something ಅನ್ನೋ ಒಂದು ಡಿಸ್ಕಷನ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ಸಿನಿಮಾ ಮಾಡಬೇಕು ಅಂತ ಹೇಳಿದಾಗ ಅದಕ್ಕಿಂತ ಮಿಗಿಲಾಗಿ ನಮಗೆ ಕಥೆ ಯಾವುದ್ರ ಮೇಲೆ ಮಾಡ್ತಾ ಇದ್ದೀವಿ, is it good as a commercial venture ಅಂತ ಯೋಚನೆ ಮಾಡಿದಾಗ ಅವರು ಒಂದು ರಾಮಾಯಣದ ಎಳೆ ಇಟ್ಕೊಂಡು ನಾನು ಕತೆ ಮಾಡಿದ್ದೀನಿ ಸರ್ ನಾನು ಇದನ್ನು ಅಂತ ಹೇಳ್ತಾ ಬಂದರು. ಆ್ಯಂಡ್ ನನಗೆ ಅದು ಬಹಳ ಸಂತೋಷ ಆಯಿತು. ಯಾಕೆ ಅಂತ ಹೇಳಿದ್ರೆ ನಾವು ರಾಮಾಯಣನ ಯಾವಾಗಲೂ ಒಂದು ಮೈಥಲಾಜಿಕಲ್ ಕತೆ, ಆ, ಸಾವಿರಾರು ವರ್ಷಗಳ ಹಿಂದೆ ನಡೆದಿರುವಂಥ ಒಂದು ಘಟನೆ ಅಂತ ಹೇಳಿ ನಾವು ಆ, ಮಾತಾಡ್ತೀವಿ. ಆ, ಅದೇ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಮ್ಮ ಸುತ್ತಮುತ್ತ ನಡೀತಾ ಇರುವಂಥ ಘಟನೆಗಳನ್ನು ರಾಮಾಯಣದ ಒಂದು ಲೆನ್ಸ್ ಹಾಕಿ ನಾವು ತೋರಿಸಿದಾಗ, ಅಫ್ಕೋರ್ಸ್ ಏನೋ ರಾಮಾಯಣದ ಮೌಲ್ಯಗಳೇನಿದಾವೆ ಅವನ್ನೆಲ್ಲ ನಾವು ಇವಾಗಲೂ ಕೂಡ ಅಳವಡಿಸ್ಕೊಳ್ಬೋದಲ್ವ. ಆ ಒಂದು ಸಟಲ್ ಮೆಸೇಜ್ನ ಸಿನಿಮಾ ಮೂಲಕ ಹೇಳಕ್ ಹೋಗೋದು ಒಂದು ಇಂಟೆನ್ಷನ್ ಏನಿತ್ತು ಅದು ನನಗೆ ಬಹಳ ಖುಷಿ ಕೊಡ್ತು. ಸೊ ಹಾಗಾಗಿ ನಾವು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಡೆಫಿನೆಟ್ಲಿ ಬಹಳ ಖುಷಿಯಿಂದ ಬಹಳ ಮಜಾ ಮಾಡಿ ಮಾಡಿರುವಂಥ ಒಂದು ಸಿನಿಮಾ ಇದು. ಆ, ಪ್ರತಿಯೊಂದು ಸೀನ್ ಪ್ರತಿಯೊಂದು ದಿನನೂ ಕೂಡ ಬಹಳ ಖುಷಿಯಿಂದ ಶೂಟ್ ಮಾಡಿದ್ದೀವಿ. ಸೊ ಹಾಗಾಗಿ ಆ, ನನಗೆ ಸಿನಿಮಾನ ನೋಡೋಕೆ ಬರೋರ್ಗೂ ಕೂಡ ಈ ಒಂದು ಖುಷಿ ಸಿಗುತ್ತೆ ಅನ್ನೋ ಒಂದು ಭಾವನೆ ಇದೆ. But having said that, it's also a light entertainer. ತುಂಬ ದೊಡ್ಡ ಎಕ್ಸ್ಪೆಕ್ಟೇಷನ್ ನಿಂತ್ಕೊಂಡು ನೋಡೋದಕ್ಕೆ ಬರಬೇಡಿ. ಫ್ರೆಶ್ ಆಗಿ ಮೈಂಡ್ ಫ್ರೀ ಮಾಡ್ಕೊಳ್ಬೇಕು. ಏನೋ I just want get entertained ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಬಂದಾಗ ಖಂಡಿತವಾಗ್ಲೂ ಈ ಸಿನಿಮಾ ನಮಗೆ ನಿಮಗೆ ಬಹಳ ಖುಷಿ ಕೊಡುತ್ತೆ ಅನ್ನೋ ಒಂದು ಭಾವನೆ ನಮಗಿದೆ. ಆ್ಯಂಡ್ ಮಿಗಿಲಾಗಿ I think where we got right with this film ಅಂತ ಹೇಳಿದ್ರೆ, I think I feel ಕಾಸ್ಟಿಂಗಲ್ಲಿ especially I think ಪ್ರತಿಯೊಂದೊಂದು ರೋಲ್ಗೂ ಕೂಡ ನಾವು ಮಾಡಿರುವಂಥ ಕಾಸ್ಟಿಂಗ್ ಏನಿದೆ, I think that is spot on ಅಂತ ಅನ್ನಿಸ್ತು ನಮಗೆ. Because ನಮಗೆ ಇವಾಗ ನಾನು ಬೇರೆಯವ್ರು ಯಾರನ್ನೂ ಕೂಡ I can't see anyone else in those roles. ಅಂದರೆ ಇವಾಗ ಸೀತೆ ಅವ್ರ ರೋಲಲ್ಲಿ ಪ್ರಣೀತಾ ಅವ್ರು ಮಾಡಿದ್ದಾರೆ. I think I can't see anyone else, and I think she is a fabulous actor. ಸಾಕಷ್ಟು ವರ್ಷಗಳಿಂದ ನಾವು ನೋಡಿಲ್ಲ. ನಾವು ಆ್ಯಕ್ಚುಲಿ ಜೋಕ್ ಮಾಡ್ತಾ ಇದ್ದೆ ನಾನು, ಇನ್ಫ್ಯಾಕ್ಟ್ ಚಿಕ್ಕ ವಯಸ್ಸಿಂದ ನೋಡಿ ಬೆಳೆದಿದ್ದೀನಿ ಅಂತ.
But I mean, she's done a lot of big films, lot of great films, but she's very humble, you know very dedicated to her art even now, and ಅದು ನನಗೆ ಭಾಳ ಖುಷಿ ಕೊಡ್ತು. ಆ್ಯಂಡ್ ದಯವಿಟ್ಟು ಇನ್ನೂ ಜಾಸ್ತಿ ಸಿನಿಮಾಗಳನ್ನ ಮಾಡಿ. ಯುನೋ ನಿಮ್ಮ ಅಭಿಮಾನಿಗಳು, they'll be very happy, and we are very happy that ನಮ್ಮ ಸಿನಿಮಾ ಮೂಲಕ ನಿಮಗೆ ಮದುವೆ ಆಯಿತು ಅಂತ. <laughs> ಸೊ ಹಾಗಾಗಿ, ಆ್ಯಂಡ್ ಎಸ್ಪೆಷಲಿ ನಾನು ಶುಭ್ರ ಅವ್ರ ಬಗ್ಗೆ ಲಾಸ್ಟ್ ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದ್ದೆ. ತುಂಬ ಡೆಡಿಕೇಟೆಡ್ ನಟಿ. ನನಗೆ ಅವ್ರ ಡೆಡಿಕೇಶನ್ ನೋಡಿದಾಗಲೇ ನನಗೆ ಬಹಳ ಸಂತೋಷ ಆಗೋದು. ಆ್ಯಂಡ್ ಯಾವ್ದಾದ್ರು ಒಬ್ಬರು ಆ್ಯಕ್ಟರ್ಗೆ ನಾನು ನನ್ನ ಎದುರುಗಡೆ ಯಾರು ಒಬ್ಬರು.